Thank you. ಹಾಂ, okay, <laughs> thank you. Okay, so thank you. ಇವತ್ತು ಯಾರ್ಯಾರು ಬಂದಿದ್ದೀರಾ, photography association, photographers, makeup artist, ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್, ಎಲ್ಲ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್. ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ನಮಗೆ ಚೇಂಬರಲ್ಲಿ ಫೋಟೋಗ್ರಫಿ ಅಸೋಸಿಯೇಷನ್ ಅವರು ಒಂದು ಕಂಪ್ಲೇಂಟ್ ಹಾಕಿದ್ದಾರೆ. ನಿಮ್ಗೆಲ್ಲಾದ್ರೂ ಫೋಟೋಗ್ರಾಫರ್ನ ತಪ್ಪಾಗಿ ತೋರಿಸಿದೀವಿ ಅಂತ ಅನಿಸ್ತಾ ಇದೆಯಾ? ಅವರು ಫ್ಲರ್ಟ್ ಅಂತಾನೆ ಹೇಳಿರ್ಬೋದು, ಬಟ್ ಫ್ಲರ್ಟ್ ಅಲ್ಲ ಅಲ್ವಾ? ಸೊ ನಾವು ಅದನ್ನ ಜಸ್ಟಿಫೈ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ವಿ. ಆದರೂ ಇವತ್ತೂ ACP ಆಫೀಸ್ಗೆ ಹೋಗ್ಬಿಟ್ಟು ಇನ್ನೊಬ್ಬರು ಫೋಟೋಗ್ರಾಫರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಅದನ್ನ ಜಸ್ಟ್ ನಾನು ಕಾರ್ಯಕ್ರಮ ಶುರು ಆಗೋಕ್ಕಿಂತ ಮುಂಚೆ ಅಲ್ಲಿಗೆ ಹೋಗಿ ಬಂದೆ. ಸೊ ದಯವಿಟ್ಟು ಫೋಟೋಗ್ರಾಫರ್ಸ್ ಹತ್ರ ನನ್ನ request, please pass the message, ನಮ್ಮ ಸಿನಿಮಾದಲ್ಲಿ ಫೋಟೋಗ್ರಾಫರ್ನ ಕೀಳುವಾಗಿ ತೋರಿಸುವಂಥ ಕಂಟೆಂಟ್ ಏನೂ ಇಲ್ಲ ಅಂತ. And thank you for coming. ಈ ಸಿನಿಮಾದಲ್ಲಿ ನನ್ನ ಟೀಮ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಫಸ್ಟು ವಿನಾಯಕ್ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದರು. ಸೊ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರು, ನಾನು ಅವ್ರನ್ನ ಕರೆದೆ, ಕತೆ ಹೇಳಿದ್ರು. ಆ್ಯಂಡ್ ಗುರುವಣ್ಣ ಹತ್ರ ಕರ್ಕೊಂಡು ಹೋದೆ. ಗುರುವಣ್ಣ ಕತೆ ಕೇಳಿದ್ರು, ಗ್ರೀನ್ ಸಿಗ್ನಲ್ ಕೊಟ್ಟರು, ಆಮೇಲೆ ಓಕೆ ಅಂತೆ. ಅದಾದಮೇಲೆ ನನ್ನ DOP Manohar Joshi sir, ನಾವು ಅಬ್ಬಬ್ಬ ಅಲ್ಲಿ ಕೆಲಸ ಮಾಡಿದ್ವಿ. And more than DOP, is my brother. And ಈ ಸಿನಿಮಾದಲ್ಲಿ more of a co director ಅಂತಲೇ ಹೇಳ್ಬೋದು. ನಮ್ಮನ್ನು ಭಾಳ ತಿದ್ದಿ, ಪ್ರತಿ ಸೆಷನ್, ಪ್ರತಿ ರೀಡಿಂಗಲ್ಲೂ ತುಂಬ ಟೈಮ್ ಸ್ಪೆಂಡ್ ಮಾಡಿ, ಅವ್ರಿಗೆ ಅವಶ್ಯಕತೆ ಇರಲಿಲ್ಲ, ಆದರೂ ಸ್ಪೆಂಡ್ ಮಾಡಿ ನಮ್ಮ ಈ ಪ್ರಾಡಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈಲಾಗ್ ಬರೆದಿರೋದು Harish, first time is a debut, is a great talent. Payment ಭಾಳ ಕಮ್ಮಿ ಕೊಟ್ಟಿದ್ದೀನಿ <laughs> ಕೊರೋನಾ. ಆ್ಯಂಡ್ ಕಿರಣ್, my brother, ನಾನು 2009ರಲ್ಲಿ ಸಿನಿಮಾ ಡೆಬ್ಯೂ ಆದಾಗ ನಮ್ಮ ಸಿನಿಮಾದ ಮೇನ್ ಹೀರೋ ಕಿರಣ್ ಅವರು, I mean Suraj ಅವರು ಪೆರೋಲಲ್ಲಿ. ಆ್ಯಂಡ್ ನಾನು ಇವ್ರನ್ನ ಕಾಸ್ಟ್ ಮಾಡಿದ ಕಾರಣ ಇವ್ರ ಗುಣ. ಯಾಕಂದರೆ ಆವತ್ತು ನಾನು ಹೀರೋ ಆಗಿದ್ದಾಗ ಇವರು he never put me down, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ಆ್ಯಂಡ್ ಈ ಪಾತ್ರ ನಾವು ಡೆವಲಪ್ ಮಾಡಿದಾಗ ಸೂರಜ್ ಅವ್ರನ್ನ <laughs> ಅಪ್ರೋಚ್ ಮಾಡಿದ್ವಿ and he accepted. Thank you Suraj.
Thank you, thank you Likhith bro.
ನಿಮ್ಮ ತ್ಯಾಗಕ್ಕೆ ತುಂಬ ವಿಸಿಲ್ಸ್ ಬಂತು.
Audience bro, full meals ಹೇಗಿತ್ತು?
ಮಿರಿಂಡಾ, ನಾನು ಇವ್ರನ್ನ ಫಾದರ್ ಅಂತ ಕರಿತೀನಿ, ಯಾಕಂದ್ರೆ ನಾವು ಹಿಂದಿನ ಸಿನಿಮಾ ಅಬ್ಬಬ್ಬ ಅಲ್ಲಿ ಮಾಡಿದಾಗ ಅಲ್ಲಿ ಫಾದರ್ ಅಂತ ತುಂಬಾ ಫೇಮಸ್ ಆಗಿತ್ತು. ಆಮೇಲೆ ಇವ್ರು ಒಂಥರ ಎಲ್ಲರಿಗೂ ಫಾದರೇ. Thank you G sir.
ಬೇರೆ ಥರ ತಿಳ್ಕೊಂಬಿಡ್ತಾರೆ.
ಅದೇ ತಿಳ್ಕೋಬೇಕು.
ನಿಮ್ಮ ಜೊತೆನೆ ನಾನು ಸಿನಿಮಾ ಫುಲ್ ನೋಡಿದ್ದು. ಇದು ನೋಡಿದ್ಮೇಲೆ ಅನಿಸ್ತಾ ಇದೆ, ಮಣಿ ಪ್ಲ್ಯಾಂಟಲ್ಲೂ ಮಣಿ ಬೆಳೆಯೋ ಟೈಮ್ ಬಂದ್ಬಿಡ್ತು.
Thank you. ಆಗ್ಲಿ, ನೀವು ಹೇಳ್ದಂಗೆ ಆಗ್ಲಿ. ಬಟ್ 10 ದಿನ ಡೇಟ್ಸ್ ಬ್ಯಾಲೆನ್ಸ್ ಇದೆ. ನಮ್ಮ designer Aishu first time debut ಮಾಡಿರೋದು. Thanks to Tejaswini, ಅವ್ರ ಕಡೆಯಿಂದ ಇಂಟ್ರೊಡ್ಯೂಸ್ ಆಗಿದ್ದು. ತುಂಬಾ ಬಜೆಟ್ ಉಳಿಸಿದ್ದಾರೆ, ತುಂಬಾ ಟೈಮ್ ಕೊಟ್ಟಿದ್ದಾರೆ. Thank you.
Always producer angle.
So Chandrakala Mohan ma'am, thank you. Super ಆಗಿರೋ ಅತ್ತೆ ಪಾತ್ರ ಮಾಡಿದ್ದೀರಾ, ಒಳ್ಳೆ ಅತ್ತೆ ಆಗಿದ್ದೀರಾ. ಫ್ರಿಡ್ಜ್ ಇಷ್ಟ ಆಯ್ತಾ?
ಏನು ಏನು ನನಗೆ ಫುಲ್ ಮೀಲ್ಸ್ ಅಂದರೆ ನಿಜವಾಗ್ಲೂ ಫುಲ್ ಮೀಲ್ಸ್ ಥರನೇ ಫೀಲ್ ಆಯಿತು. ತುಂಬ ದೊಡ್ಡದಾಗಿ ಓ ಅಂತ ತೇಗ್ ಬನ್ನೋ ಥರ ಆಯಿತು, ಖುಷಿ ಆಯಿತು. ನಿಮ್ಮೆಲ್ಲರಿಗೂ ಅದೇ ಖುಷಿಯಾಗಿದೆ ಅನ್ಕೋತೀನಿ. ನಿಜವಾಗ್ಲೂ ನಮ್ಮ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನಮ್ಮ ಕನ್ನಡ ಸಿನಿಮಾ ಕನ್ನಡದವರು ನೋಡಿ ನೀವೆಲ್ಲರೂ ಹರಿಸ್ಬೇಕು. ನೂರಾರು ದಿವಸ ಹೋಗೋ ಥರ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಮತ್ತು ನಮ್ಮ ಟೀಮು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಮ್ಮ ಹೀರೋಯಿನ್ಸ್ ಇಬ್ಬರು, ನಮ್ಮ DOP ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಲಿಖಿತ್ ಶೆಟ್ಟಿ ಅವರು ವಾಯ್ಸ್ ಅಂತೂ ಇಡೀ ಸಿನಿಮಾಗೆ ಒಂಥರ ಗರ್ಜಿಸುತ್ತೆ. ಅವ್ರ ವಾಯ್ಸು ತುಂಬ ಚೆನ್ನಾಗಿದೆ, ತುಂಬ ಸ್ವೀಟ್ ಆಗಿದೆ. ಮತ್ತು ಕಿರಣ್ ಅವರು ಅದ್ಭುತವಾಗಿ, ನೀವು ಹೇಳ್ದಂಗೆ ಇಷ್ಟು ಒಳ್ಳೆಯವರು ಇದ್ದಾರೆ, ತ್ಯಾಗ ಮಾಡಿಬಿಟ್ರು ಹಂಗೇನೆ. ಈಗ ಆ ಥರದವ್ರು ಕಮ್ಮಿ ಅಲ್ವಾ, ಬಟ್ ಇದ್ದಾರೆ ಇಂಥವ್ರು. ಆಮೇಲೆ ನಮ್ಮ ವಿನಾಯಕ್ ಡೈರೆಕ್ಟ್ರಿಗೆ thanks. ಮತ್ತು ನಮ್ಮ ಡೈಲಾಗ್ ಬರ್ದಿರೋರಿಗೆ ನಿಜವಾಗ್ಲೂ ಅವ್ರು ಎಷ್ಟು thanks ಹೇಳಿದ್ರು ಸಾಕಾಗಲ್ಲಪ್ಪ. ಅದೆಷ್ಟು ಚೆನ್ನಾಗಿ ಫೀಲ್ ಮಾಡಿದ್ದಾರೆ ಒಂದೊಂದು ಡೈಲಾಗ್ಸ್ನು. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂದರೆ ಅವರ ಕ್ರೆಡಿಟ್ ಅದೆಲ್ಲನೂ. ನಿಜವಾಗ್ಲೂ ಒಳ್ಳೇದಾಗಲಿ. ನಮ್ಮ ಸಿನಿಮಾ ನೋಡಿ ದಯವಿಟ್ಟು ಎಲ್ಲರೂ ಹರಿಸಿ, ಒಳ್ಳೇದಾಗಲಿ.